ಹಾಯ್ ಎಲ್ಲರಿಗೂ ನಮಸ್ತೆ, welcome to Luminous Life. ಇವತ್ತು ನಾನು ನನ್ನ ಮಿನಿ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಬಂದಿರೋದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿ ಎಂಬ ಒಂದು ಟೆಂಪಲ್ ಬಂದಿದ್ದೀನಿ. ಆಕ್ಚುಲಿ ಇಲ್ಲಿನ ಶಿಲೆಗಳು ಆಗಿರ್ಬೋದು, ಆಮೇಲೆ ಕಂಬಗಳಾಗಿರ್ಬೋದು, ಅದನ್ನೆಲ್ಲ ನಾನು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ.
ಶಿರಾಳಕೊಪ್ಪದಿಂದ ಬರ್ಬೇಕಾದ್ರೆ ಆನ್ the way ನಮ್ಗೆ ಈ ಟೆಂಪಲ್ ಸಿಗುತ್ತೆ. ಚಾಲುಕ್ಯರ ಕಾಲದಲ್ಲಿ ಪ್ರಾರಂಭವಾಗಿ ಹೊಯ್ಸಳರ ಕಾಲದಲ್ಲಿ ಅಂತ್ಯವಾಗಿರುತ್ತೆ. ಹಾಗೂ ಈ ಪ್ರದೇಶದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಸಿಕ್ಕಿರುವಂತಹ ವಾಸ್ತುಶಿಲ್ಪ ಆಗಿರ್ಬೋದು, ಬೇರೆ ಬೇರೆ ರೀತಿಯ ವಿಗ್ರಹಗಳ ಸಂಗ್ರಹಾಲಯವನ್ನಾಗಿ ಮಾಡಿದ್ದಾರೆ. ಏನೇನೆಲ್ಲ ವಿಗ್ರಹಗಳನ್ನ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ಹಾಗೆ ಇಲ್ಲಿ ನೀವು ನವರಂಗ ಕಂಬಗಳನ್ನು ನೋಡಬಹುದು. ನವರಂಗ ಕಂಬಗಳು ಅಂತ ಅಂದ್ರೆ ಒಟ್ಟು ಈ ಟೆಂಪಲ್ಗಳಲ್ಲಿ ನೋಡಿದ್ರೆ 44 ಕಂಬಗಳನ್ನ ಕಾಣ್ಬೋದು.
ಇತಿಹಾಸದಲ್ಲಿ ಚೋಳರು, ಚಾಲುಕ್ಯರು ಅವ್ರು ಕೊಟ್ಟಿರೋ ಕೊಡುಗೆಗಳಲ್ಲಿ ಈ ನಮ್ಮ ಬಳ್ಳಿಗಾವಿಯ ಶಿವನ ಟೆಂಪಲ್ ಕೂಡ ಒಂದಾಗಿದೆ. ಇಲ್ಲಿ ಶಿವನ್ ಟೆಂಪಲ್ ಒಂದೇ ಅಲ್ಲ, ನೀವು ನೋಡ್ತಾ ಇರ್ಬೋದು ಎಷ್ಟೆಲ್ಲ ಸ್ಮಾರಕಗಳು, ಎಷ್ಟೆಲ್ಲ ಲೈಕ್ ಕಲೆಗಳು. 11, 12ನೇ ಶತಮಾನದಲ್ಲಿ ಚೋಳ ಮತ್ತು ಚಾಲುಕ್ಯರು ಕೊಟ್ಟಿರುವ ಕೊಡುಗೆಗಳಾದ ಈ ಸ್ಮಾರಕಗಳು ನೀವು ನೋಡ್ತಾ ಇರ್ಬೋದು, ಸುಂದರವಾಗಿದೆ.
ಈ ಟೆಂಪಲ್ ನ ನೋಡಿದ್ರೆ ನಮ್ಗೆ ಬನವಾಸಿ ವೈಬ್ ಕೊಡುತ್ತೆ. ಯಾಕಂದ್ರೆ ಬನವಾಸಿ ಟೆಂಪಲ್ಗಳನ್ನು ನೀವು ನೋಡಿರ್ಬೋದು, ಸೇಮ್ ಇದೇ ತರ ಇರುತ್ತೆ. ಅದ್ರ ವಾಸ್ತುಶಿಲ್ಪ ಆಗಿರ್ಬೋದು, ಅದ್ರ ಕೆತ್ತನೆಗಳಾಗಿರ್ಬೋದು, ಸೇಮ್ ಇದೇ ರೀತಿನೇ ಇರುತ್ತೆ.
ಸೊ ಇವತ್ತಿನ ಮಿನಿ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ, ಓಕೆನಾ? Bye. And one thing, like share ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.